ಸೋಮದರಾಜ ಶಕುನಿ, ನಿನ್ನ ಅನ್ನದಾತರು ವರಸು ಮಕ್ಕಳು ಆದ ಅನ್ನಕ್ಕಾಗಿ ಅಂಗೈ ಚಾಚುವಂತೆ ಮಾಡಿದ ದುಷ್ಟ ದುರ್ಯೋಧನ ದುಷ್ಟಾಂಡ ಸುಖದಲ್ಲಿರುವೆಯಾ? ನಿನ್ನ ಸಹೋದರಿಗೆ ನೀಡಿದ ವಾಗ್ದಾನವೇನಾಯಿತು? ನಿನ್ನ ರೋಷ ಏನಾಯಿತು? ನಿನ್ನ ಛಲವೇನಾಯಿತು?
ಸದ್ದು ಈ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಅವಮಾನಿಸಿ ಅವಹೇಳನ ಮಾಡುತ್ತಿರುವ ಅಧಮ ಮರಳುಗಳೇ ಸದ್ದು! ಏ ಕುಹಕ ಕಂಠದ ಕರ್ಕಶ ಕೇಕೆ, ಏ ನೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಯೋಜನಗೈಯುತ್ತಿರುವ ಪ್ರಚಂಡ ಭಾರತದ ಪ್ರಳಯ ತಾಂಡವ, ಅಖಂಡ ಭರತಖಂಡಕ್ಕೆ ಕೂಗ ಕೂಟದ ಕುಕಿಕ್ಷತೆ ಪ್ರವೀಣ, ಆಶ್ಚರ್ಯದ ಮಹಾ ನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆ ನಡುಗುತ್ತಿರುವುದು, ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ಅಂದು ಎನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದಿಡೀ ಅನ್ನ ಒಂದೊಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರೆಲ್ಲವನ್ನು ಎನಗಿತ್ತು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು, ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟದಲ್ಲಿ ಹಚ್ಚಳಿದೆ ಉಳಿದು ನಿರಂತರ ಬಡಬಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಶವಾಗಿರುವ ನನ್ನೀ ಶರೀರವನ್ನು ಅಣುಅಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮತ್ಸರವನ್ನು ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳನ್ನೆಲ್ಲ ಅರಸಲು ಸಾಧ್ಯ.
ದುಷ್ಟ ದುರ್ವಿಧಿ ಹಟ್ಟಾಸನೆ ಮೆರೆಯುತ್ತಿರುವ ದುರ್ಯೋಧನೆ ಕೇಳು. ಅಂದು ನಾನೂ ಕೂಡ ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಸಹೋದರರೊಡಗೂಡಿ ಸಕಲ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸಕಲ ವೈಭವದಿಂದ ಮೆರೆಯುವುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಅಂತೆಯೇ ನಿನ್ನೊಡನೆ ಸೇರಿ ನಿನ್ನ ಕುರುವಂಶವನ್ನು, ಹಸ್ತಿನಾವತಿಯ ನರ್ತನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲ ಮುಳುಗಿಸಿ.
ಅಣ್ಣ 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 ಅಣ್ಣ.
ಅಳಬೇಡಿರಿ, ಅಳಬೇಡಿರಿ ನನ್ನ ಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರ ಚಿಂಡ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರೋಧನವನ್ನು ಮಾಡಿಸುವೆನು. ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ನಿಟ್ಟುಸಿರು ಬಿಡುವರೇ ನರಕದ ಮಾರ್ಗವನ್ನೇ ತೋರುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ,
ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನು ಬಂದೆ.
ನಾನು ಮಾಡಿದ್ದು ಯುಕ್ತವೇ ಶಕುನಿ?
ಚಿಂತೆ ಏಕೆ ಕೌರವೇಶ್ವರ? ಜಯದತ್ತ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಇದೀಗ ತಾನೇ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿವಸ ಸಮಾಚಾರವನ್ನು ತಂದನಲ್ವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ನನ್ನೆರಡು ಬಾಹುಗಳೆಲ್ಲ ಬಲವಿರುವ ತನಕ ಆ ಪಾಂಡವರನ್ನು ಪಾಂಡವರನ್ನು ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ, ದ್ವೈತ ಕಲಹ ಉಚಿತವೇ ಮಾವ? ಅಂದು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಆತನ ಮಾತನ್ನು ನಿರಾಕರಿಸಿದೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಆತನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಅಣ್ಣ, ಕೃಷ್ಣನ ಹಸ್ತನಾಥಿಗೆ ಬಂದಿರೋಣಂತೆ. ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಣ್ಣ.
ಹೇಳು ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧಗೊಳಿಸು.
ಸಾಕು ತಿರಳ ದುರಾಗ್ದಲಿ ಸರಸ, ಸಾಕು ತಿರಳ ದುರಾಗ್ದಲಿ ಸರಸ, ಸರಸದ ವಿರಸ ಎಸಗಿದ ಪರಿಯ, ಸರಸದ ವಿರಸ ಎಸಗಿದ ಪರಿಯ, ಸಾಕು ತಿರಳ ದುರಾಗ್ದಲಿ ಸರಸ, ಮಾನಹಾನಿಯ ವಿರಚತೆ ಏನಕ್ಕೆ, ಮಾನಹಾನಿಯ ವಿರಚತೆ ವಿತರ ಮನೆಯಲ್ಲಿ ಕುಳಿತಾನ, ಸಾಕು ದುರಾಗ್ದಲಿ ಸರಸ, ದುರಾಗ್ದಲಿ ಸರಸ, ದುರಾಗ್ದಲಿ ಸರಸ. ಅಣ್ಣ, ಆ ದರ್ಪದ ಗೋಪಾಲನು ನನ್ನ ಸತ್ಕಾರ ತಿರುಗಿಸುವುದು ಕಾಣುತ್ತಿಲ್ಲ. ಆಗಲೇ ರಾಜ ಪ್ರಸಾದ ದಾಟಿ ಆ ದರಿದ್ರ ಇದರ ಎಂತಹ ಅವಹೇಳನ ಅಗ್ರಜ.
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಈ ದಿನ ಭಕ್ತನಾದ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ.
ಅಗ್ರಜ, ಕೃಷ್ಣನ ಸತ್ಕಾರ ಸತ್ತ ಚಚ ಒಪ್ಪದು ಒಪ್ಪದು ಒಪ್ಪದು.
ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡಲು ನನಗೂ ಒಂದು ಸಾರಿ ದುಸ್ಸಹವೆನಿಸುವುದು. ನೋಡಿದೆ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿಯನ್ನು. ಸಾವಿರ ಮದಗಜ ಮದಗಜಗಳಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ಹದಿರಲಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ನಿರಾಕರಿಸುವುದೇ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯನು ನಿರ್ಮೂಲನ ಮಾಡಲೆಂದೇ ಆತನು ಅವತರಿಸಿರುವನು. ಆತನ ವೈರಾಗ್ಯ ಪದಕ್ಕೆ ಮರುಳಾಗಿ ಯಾರು ಆತನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ನಾಶಪಡಿಸುವನು. ಕಂಸ, ಜರಾಸಂಧ, ಶಿಶುಪಾಲಾದಿಯಾಗಿ ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರವಿಣ್ಣಲೇ ಅವರನ್ನು ಸಂಬಂಧಿಸಿಬಿಟ್ಟ. ಕಂಸನನ್ನು ವಧಿಸಿ ಹೊರಳ ಮುರಳ ಮುದುಕನಾದ ಉಗ್ರಸೇನನಿಗೆ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರನ್ನು ಸುರಪಾನ ಉತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ.
ಮಾವ, ಹಾಗಾದರೆ ನನ್ನನ್ನೇಕೆ ಧೋರ್ಗೆಗಿಳಿಸಿದೆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಕೇಳುವುದು ಹೇ ದುರ್ಯೋಧನಿಗೆ ಉಚಿತ ಕಾರ್ಯವಾಗಿತ್ತೆ?
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಏನು ಅದರ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಕೈತ್ತ ಬಳಿಕ
ಅದರೊಡನೆ ಆಟವಾಡಬಹುದಲ್ಲವೇ? ಕೃಷ್ಣನಿಗಿಂತ ಆತನ ವಿಜಯೋನ್ಮತ್ತ ಸೈನ್ಯವೇ ನಿನಗೆ ಹೆಚ್ಚಿನ ಅವಶ್ಯಕವಾಗಿತ್ತು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಮಾತ್ರವೇ ಸಾಕೆಂದು ನೀನು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಸುಯೋಧನ.
ಮಾವ, ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಅವರೆಲ್ಲರೂ ಆತನ ಆಜ್ಞಾರಾಧಕರು. ಒಂದು ವೇಳೆ ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ನೀಡಿದ್ದೇ ಆದರೆ
ನೀಡಿದ್ದೆ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಶಕುನಿ!
ಅದಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರಿನ ಅರುಲಕ್ತರಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಳುವುದು ನಿನಗೆ ಉಚಿತವಲ್ಲ. ಒಂದು ವೇಳೆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯ ಕೈ ಹಿಡಿಯಲಿ. ಮೇಲಿಂದ ಮೇಲೆ ಈ ದೈನ್ಯ ಪರುತಿ ಏಕೆ ದೇಹಿ ದೇಹಿ ಎಂದು.
ಸರಿ ಹೋಗಿ ಹೇಳಿದೆ ಮಾವ, ನಿನ್ನ ಸಲಹೆ ಅವರ ನಿನ್ನ ಸಲಹೆ ಹೊರತಾಗಿ, ಯುದ್ಧದ ಹೊರತಾಗಿ ಹೇ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಏನು ಮಾವ ನಿನ್ನ ಸಲಹೆ?
ಆ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ಮೋವ, ನಿನ್ನ ಸಲಹೆಯ ಹೊರತಾಗಿ ಹೇ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾತು ಹೋಗುವನ.
ನಡೇ ಸುಯೋಧನ.
ಏನು ಹೊರಗಡೆ ಹೋಗ, ಆಮೇಲೆ ಬಾ, ಒಳಗಡೆ ಹೋಗ. ತಾರು ನನ್ನೆದುರಿಸಬಲ್ಲವರು ಅವನಾರು ನನ್ನೆದುರಿಸಬಲ್ಲವರು? ಈ ಛಲದಂಕ ಮಲ್ಲ ದುರ್ಯೋಧನನವನಾರು ನನ್ನೆದುರಿಸಬಲ್ಲವರು? ಗಡಗಡ ನಡುಗಿಸಿ ಬ್ರಹ್ಮಾಂಡವನೇ, ಗಡಗಡ ನಡುಗಿಸಿ ಬ್ರಹ್ಮಾಂಡವನೇ, ವರದಿ ಆಳುವೆ ಭರತ ಖಂಡವ, ವರದಿ ಆಳುವೆ ಭರತ ಖಂಡವ, ಅದಮ ಪಾಂಡವರ ಮದವನು ಮುರಿದು, ಅದಮ ಪಾಂಡವರ ಮದವನು ಮುರಿದು, ಆರು ನನ್ನ ದುರಿಸಬಲ್ಲವರು? ಈ ಛಲದಂಕ ಮಲ್ಲ ದುರ್ಯೋಧನ ನವನಾರು ನನ್ನ ದುರಿಸಬಲ್ಲವರು? ಅವನಾರು ಅವನಾರು ನನ್ನ ದುರಿಸಬಲ್ಲವರು?
ನಡೆ ನಡೆ ಕುರುಗುಣದ ರಣಕಲಿ, ನೀನಾಗುವೆ ಈ ರಣರಂಗದಲ್ಲಿ ನರಬಲಿ. ಓರ್ಗರುವ ಬಿರುಗಾಳಿಗೆ ದ್ವೇಷದ ಕೌರ್ಬೋಡು ಎಬ್ಬಿಸಿ ಓರ್ ಬಚ್ಚುವ ಗುಡುಗು ಸಿಡಿಗಳೇ ಧರೆಯನ್ನು ಬಿರಿಯುವಂತೆ ಮಾಡಿ ನಿನ್ನೀ ಕುರು ವಂಶವು ಈ ಶಕುನಿಯ ಕೃತ್ಯವಾದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ. ಏನು ಹೇಳಿದೆ? ಶಕುನಿ ಶಕುನಿ ಎಂಬ ಮೂರಕ್ಷರದ ಮರ್ಮವೇನಾದರೂ ಬಲ್ಲೆಯೇನೋ ಮೂಡ? ಶಾ ಎಂದರೆ ಶತ್ರುಗಳನ್ನು ಷಡ್ಯಂತ್ರದಿಂದ ಶತ್ರುಗಳ ಗೈದಿ, ಹೂ ಎಂದರೆ ಕುತಂತ್ರದಿಂದಲೇ ಕುರುವಂಶವನ್ನು, ನೀ ಎಂದರೆ ನಿನ್ನವರಿಂದಲೇ ನಿನ್ನನ್ನು ನಿರ್ನಾಮ ಮಾಡುವುದು. ಇದು ಶಕುನಿ. ಆಗಲೇ ಈ ಶಕುನಿಗೆ ಮಹದಾನಂದ. ಆನಂದ ಆನಂದ, ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ, ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ.
ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ, ಪಾಂಡವರಿಗೆ ಜಯವು, ಕೌರವರಿಗೆ ಅಪಜಯವು. ಪಾಂಡವರಿಗೆ ಜಯವು, ಕೌರವರಿಗೆ ಅಪಜಯವು. ಆನಂದ ಆನಂದ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಹೆಡೆ ಮೆಟ್ಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಎಡೆ ಮೆಟ್ಟಿ ಸರಸವನಾಡಲು ಬಯಸುವೆ. ನಿನ್ನ ವಿನಾಶಕ್ಕೆ ನಾಂದಿಯ ಆಡಿ, ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆ. ಆನಂದ ಆನಂದ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ಕುರಿಗಳ ರಣದೋಳ್ ಬಲಿ ಪಡವೆ. ಕೌರವ ಕುರಿಗಳ ಕೊಬ್ಬಿಸುವೆ, ಕುರಿಗಳ ಬನದೋಳ್ ಬಲಿ ಪಡವೆ. ನಿನ್ನ ವಿನಾಶಕ್ಕೆ ನಾಂದಿಯ ಆಳಿ, ನಿನ್ನ ವಿನಾಶಕ್ಕೆ ನಾಂದಿಯ ಆಳಿ ಆನಂದವನ ಹೊಂದುವೆ, ಆನಂದವನ ಹೊಂದುವೆ, ಆನಂದವನ ಹೊಂದುವೆ. <laughs>